ಏನಂಜಲಿಕ್ಕ, ಆಯ್ತಾ ಊಟ? ಹ್ಞೂ ಆಯ್ತು ಕಣೆ. ಎಲ್ಗೋ ಹೋದ್ರು ಕಣೆ ಇವರೆಲ್ಲನ, ಎಲ್ಗೋದ್ರು ಏನ? ಎಲ್ಗಾನ ಹೋಗ್ಲಿಲ್ಲ ಬಿಡು, ನಾಯ್ಸ್ಗಳು ಸುದ್ದಿ ಯಾಕೆ? ಹ್ಞೂ ಎಲ್ಗೋದ್ವೋ ಏನ. ಹ್ಞೂ ಹೊಸ ಹೋದ್ವೇನ ಎಲ್ಲ ದೇವ್ರಗ ಪರ್ಗ ಹೋಗ್ಯಾವ್ರಿ. ಹ್ಞೂ ಮಕ್ಳು ಮರಿ ಆಗಲಿ ಅಂತ ಬೆಳ್ಕೊಂಬರಕ್ಕೆ. ಹ್ಞೂ ಇನ್ನೂ ಚೆನ್ನಾಗಿ ದುಡ್ಡು ಕೊಡ್ಲಿ ಅಂತ. ಹ್ಞೂ ಬೇಜಾರ ಕಣೆ, ಏನು ಮಾಡೋಣ ನಮ್ಮಂಗಾಗುತ್ತೆ, ನನಗೂ ಏನೂ ಕೆಲಸ ಇಲ್ಲ. ಹ್ಞೂ ನಾವು ಏನಾನ ಒಂದು ಕೆಲಸ ಮಾಡ್ಬೇಕಣೆ, ಇಬ್ಬರು ಪಾರ್ಟ್ನರಾಗಿ ಏನಾದರೂ ಒಂದು ಕೆಲಸ ಮಾಡೋಣ. ಹ್ಞೂ ಮಾಡ್ಬೋದಮ್ಮ ಯಾವುದಾದ್ರೂ. ಏನು ಮಾಡೋಣ ಹೇಳು? ಹಾಂ, ಕೈಯ ಬಂಡವಾಳ ಬೇಕು. ಹಾಂ, ಇವಾಗ ಅದನ್ನೇ ಮೂವತ್ತು ಸಾವಿರ ರೂಪಾಯಿ ಹೊಂದ್ಕೊಡೋದ್ಕೇ ಎಷ್ಟು ದಿವಸ ಆಯಿತು. ಹ್ಞೂ ಬಂಡವಾಳ ಇಲ್ಲದೇನು ಮಾಡೋಕ್ಕಾಗಲ್ಲ. ಹ್ಞೂ ಅದೇ ಲೋನ್ ಗೀನ್ ಏನಾದರೂ ಮಾಡಿಸ್ಬೇಕು ಅಷ್ಟೇ. ಲೋನ್ ಮಾಡಿಸಿ ಇಬ್ಬರೂ ಇಷ್ಟಂತ ಲೋನ್ ತಗೊಂಡು ಏನಾದರೂ ಅಂಗಡಿ ಗಿಂಗಡಿ ಹಾಕಕ್ಕಂದ್ರೆ ಲೋನ್ ಕೊಡ್ತಾರೆ. ಲೋನ್ ತಗೊಂಬನ, ಲೋನ್ ತಗೊಂಡ್ಬೇಕಾದ್ರೆ ಇಬ್ಬರೂ ಏನೋ ಒಂದು ಮಾಡೋಕ್ಕಾಗುತ್ತೆ. ಹ್ಞೂ ಲೋನ್ ತಗೊಂಬನಿ. ಹ್ಞೂ ಲೋನ್ ತಗೋಬೋದು, ಅದೇ ವ್ಯಾಪಾರಕ್ಕಂತ ಹೇಳಿ ಲೋನ್ ತಗೊಂಬನ. ಹ್ಞೂ ಇಬ್ಬರು ಪಾರ್ಟ್ನರಾಗಿ ಲೋನ್ ತಗೊಂಡು ಕಟ್ಟನ ಹೇಳು. ಹ್ಞೂ ಈಗ ಒಂದು ಏನು ಅಂಗಡಿ ಹಾಕೋಣ, ಚಿಲ್ಲರೆ ಅಂಗಡಿ ಮಾಡೋಣ ಅಂತ ನಾನು. ಹ್ಞೂ ಚೆನ್ನಾಗಿ ಒಳ್ಳೆ ಬಿಸ್ನೆಸ್ ಆಗುತ್ತೆ. ಮತ್ತು ಟೀ ಕಾಫಿ ಈ ಥರ ಬೋಂಡ ಪಕೋಡ ಈ ರೀತಿ ಎಲ್ಲ ಮಾಡೋಣ ಅಂತ ನಾವಿಬ್ಬರು. ಹ್ಞೂ ಚೆನ್ನಾಗಿ ಒಳ್ಳೆ ಹೋಟ್ಲು ಮಾಡೋಣ, ಇಲ್ಲ ಏನಾದರೂ ಒಂದು ಸಣ್ಣದಾಗಿ ಆಗಳು ಅಂಗಡಿ ಮಾಡೋಣ ಅಂತ ಇದ್ದೀನಿ. ಅದೇ ಯಾರೇನು ಕೊಡಲ್ಲ ದುಡ್ಡ ಇವಾಗ ಸುಮ್ಮನೆ ಯಾವುದಾದ್ರೂ ಲೋನ್ ಬರ್ಸಿ ಲೋನ್ ತಗೊಂಡು ಹಾಕನ್ ಹೇಳಿ ಇಬ್ರು. ಹ್ಞೂ ಲೋನ್ ಬರ್ಸೋಣ ಸೊಸೈಟಿಯಾಗೋ ಇಲ್ಲ ಅಂತಂದರೆ ಬ್ಯಾಂಕ್ ಒಳಗೋ ವ್ಯಾಪಾರಕ್ಕೆ ಅಂಗಡಿ ವ್ಯಾಪಾರಕ್ಕೆ ಅಂತ ಹೇಳಿದ್ರೆ ಲೋನ್ಗಳು ಕೊಡ್ತಾರೆ. ಆವಾಗ ನಾವು ಅದನ್ನೇ ಮಾಡೋಣ. ಹ್ಞೂ ಮತ್ತು ನಾನು ಏನಾದರೂ ಇಬ್ಬರು ಇರ್ತೀವಲ್ಲ, ಹಂಗೇನೆ ಬೇರೆ ಬೇರೆ ಏನಾದರೂ ಮಾಡೋಣ ಅಂತ ನಾನು ಯೋಚನೆ ಮಾಡ್ತಾಯಿದ್ದೀನಿ. ಇವಾಗ ಅಂಗಡಿಗೇನು ಇವಾಗ ಒಳ್ಳೆ ಅಷ್ಟೊಂದು ವ್ಯಾಪಾರ ಆಗಲ್ಲ. ಟೌನ್ನ ಮಾಡ್ಬೇಕಂದ್ರೆ ಜಾಸ್ತಿ ಬಂಡವಾಳ ಬೇಕು, ಬಾಡಿಗೆ. ಏನು ಮಾಡೋಣ ಅನ್ನಿಸ್ಬಿಟ್ಟೈತೆ ನನಗಂತೂ. ಸರಿ ಆಯ್ತು ಹೇಳಿ ಯೋಚನೆ ಮಾಡಿ ಇಬ್ಬರು ಪಾರ್ಟ್ನರಾಗಿ ಏನಾದರೂ ಮಾಡೋಣ. ಹ್ಞೂ ಅವರು ಏನಾದರೂ ಮಾಡ್ತಾರೆ ಅಂದ್ರೆ ಅವ್ರ ಕಣ್ಮುಂದೆ ನಾವು ಏನಾದರೂ ಒಂದು ಸಾಧನೆ ಒಂದು ಅಚೀವ್ ಅನ್ನೋದು ಮಾಡಬೇಕಲ್ಲ. ಹ್ಞೂ ಏನೋ ಒಂದು ಮಾಡಲಿಲ್ಲ ಅಂತಂದ್ರೆ ನಾವು ಅವ್ರ ಮುಂದೆ ಕೀಳಾಗ್ಬಿಡ್ತೀವಿ. ಹ್ಞೂ ಅದಕ್ಕೆ ನಾವು ಏನಾದರೂ ಮಾಡ್ಬೇಕು, ನಾವು ಅವ್ರಂಗೆ ದುಡಿಬೇಕು, ನಾವು ಅವ್ರಂಗೆ ಇರಬೇಕು. ಹ್ಞೂ ನಮ್ಮನ್ನು ನೋಡಿ ಅವ್ರು ಅಟ್ಟುರ್ಕೋಬೇಕು, ನಾವು ಅವ್ರು ನೋಡಿ ಅಟ್ಟುರ್ಕೋಬಾರ್ದು. ನಾವು ಅವ್ರನ್ನ ನೋಡಿ ನಮ್ಮನ್ನು ಅವ್ರು ನೋಡಿ ಪಶ್ಚಾತ್ತಾಪ ಪಡ್ಬೇಕು, ನಾವು ಅವ್ರ ಥರ ಇಲ್ವಲ್ಲಪ್ಪ, ಇವ್ರು ಹೆಂಗೆ ಬೆಳೆದ್ರಪ್ಪ ಅಂತ. ಹ್ಞೂ ನಂಗೆ ಏನಾದರೂ ಒಂದು ಮಾಡೋಣ ಹೇಳು. ಹ್ಞೂ ಏನು ಮಾಡೋಣ? ನಾನು ಮೆಷಿನ್ ಮನೆ ಮಾಡೋಣ ಅಂತಿದ್ದೆ. ನಮ್ಮೂರಾಗ ಹೆಂಗೂ ಮೆಷಿನ್ ಮನೆ ಇಲ್ವಲ್ಲ, ಅದಕ್ಕೇ ರಾಗಿ ಅಕ್ಕಿ ಅದೆಲ್ಲ ಹಾಕ ಅಂಥದ್ದು ನಾನು ಮಿಷಿನ್ ಮನೆ ಮಾಡೋಣ ಅಂತಿದ್ದೆ. ಹ್ಞೂ ಹಂಗೇನು ಮಸ್ತಾಗಿದ್ದಾವೆ, ಅದಕ್ಕೆ ಮಿಷಿನ್ ಮನೆ ಮಾಡೋಣ ಅಂತ ಇದ್ದೆ. ಮಿಷಿನ್ ಮನೆ ಹ್ಞೂ ಅದು ಆಸೆನೆ ಅಂದ್ರೆ ಧೂಳು. ಹ್ಞೂ ಯಪ್ಪ ರಾಗಿ ಹಾಕ್ದಾಗೂ ಧೂಳು, ಅಕ್ಕಿ ಹಾಕ್ದಾಗೂ ಧೂಳು, ಯಪ್ಪ ಖಾರದ ಪುಡಿ ಹಾಕ್ದಾಗಂತೂ ಘಾಟು ಅಂದ್ರೆ ಘಾಟು, ಖಾರದ ಪುಡಿ ಸಾಂಬಾರು ಪುಡಿ ಹಾಕ್ದಾಗ. ಹ್ಞೂ ಮಿಷಿನ್ ಮನೆ ಮಾಡೋಕ್ಕಾಗಲ್ಲ, ಬೇರೆ ಯಾವ ಥರ ಮಾಡೋಣ ಹೇಳು. ಹ್ಞೂ ನಾವಿಬ್ಬರು ಏನು ಮಾಡ್ಬೋದು? ಏನಾದರೂ ಬೇರೆ ಬಿಸ್ನೆಸ್ ಏನಾದರೂ ಮಾಡಬೇಕಲ್ಲ.
ಹ್ಞೂ ಬಟ್ಟೆ ವ್ಯಾಪಾರ ಮಾಡಕ್ಕೆ ಬಟ್ಟೆ ಯಾರು ತಗೊಂತಾರೆ ಇವಾಗ? ಹ್ಞೂ ಎಲ್ಲ ಬುಕ್ ಮಾಡ್ಕೊಂತಾರೆ. ಏನು ಮಾಡೋಣ ಅನ್ನಿಸ್ತೈತೆ ನನಗೆ. ಏನು ಮಾಡೋಣ ಏನು ಮಾಡೋಣ? ಫಸ್ಟು ಲೋನ್ ಬರ್ಸೋಣ. ಹ್ಞೂ ಲೋನ್ ಬರ್ಸಿ ಕೇಳಿ ತಗೊಂಡು ಆಮೇಲೆ ದುಡ್ಡು ಕೈಯಾಗ ದುಡ್ಡಿದ್ರೆ ಏನು ಬೇಕಾದ್ರೂ ಮಾಡ್ಬೋದು. ಹ್ಞೂ ಅದಕ್ಕೆ ಫಸ್ಟು ಲೋನ್ ಬರ್ಸೋಣ ಬಾ, ಹೋಗೋಣ. ಹ್ಞೂ ಲೋನ್ ಆದರೆ ಸಾಕು, ಒಂದು ಐದು ಲಕ್ಷ ಲೋನ್ ಆಗಿಬಿಟ್ರೆ ಆಮೇಲೆ ಏನೋ ಒಂದು ಮಾಡ್ಬೋದತ್ತ. ಏನು ಮಾರಮ್ಮಂಟಿ ಹಿಂಗೆ ಬಂದು ನಿಂತ್ಕೊಂಡು ಏನೋ ಮಾತಾಡ್ತಿದ್ರಲ್ಲಮ್ಮ, ಅದಕ್ಕೆ ಬಂದು ನಿಂತ್ಕೊಂಡೆ. ಹ್ಞೂ ಯಾತ ಐದು ಲಕ್ಷ ಲೋನು ಅಂತಿದ್ರಿ? ಏ ಅದೇ ಲೋನ್ ಬರ್ಸಿ ನಾವು ಯಾತ ನಾವು ಮಾಡೋಣ, ಇಬ್ಬರಳು ಪಾರ್ಟ್ನರ್ ಹಾಕಿ ಬಿಸ್ನೆಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಹಾಂ ನಾವು ಏನು ಮಾಡೋಣ ಅಂತ ಅದಕ್ಕೆ ನೋಡ್ತಾ ಇದೀವಿ. ಐದು ಲಕ್ಷಕ್ಕೆ ನಾವೇನಾದರೂ ಬೇರೆ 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 ಬಿಸ್ನೆಸ್ ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀವಪ್ಪ. ಏನು ಮಾಡಬೇಕೋ ಏನೋ. ಯಾವ್ದಾದ್ರು ಒಂದು ಒಡವೆ ಅಂಗಡಿ ಇಕ್ರಿ. ಏ ಒಡವೆ ಅಂಗಡಿ ನೀನು? ಹ್ಞೂ ಐದು ಲಕ್ಷಕ್ಕೆ ಇವಾಗ ನಮಗೆ ಒಂದು ಒಂದು ಸರ ಮಾಡ್ಸೋಕ್ಕಾಗಲ್ಲ ಅಂತಂದ್ರೆ ನಮ್ಮಂಥವ್ರು ಒಡವೆ ಅಂಗಡಿ ಇಕ್ಕಕ್ಕ ನೀನು ತೆಗಿ ಆಗ್ದಿಲ್ದಾವೋ ಹೋಗ್ದಿಲ್ದಾವ ಹೇಳ್ತಿ. ಹ್ಞೂ ನ್ಯಾವೇದ್ಯ ಹೇಳು ಅಂದ್ರೆ ನೀನು ಬರೀ ಇಂಥ ಒಡವೆ ಅಂಗಡಿ ಇಕ್ರಿ, ಅದು ಇಕ್ರಿ ಇದು ಇಕ್ರಿ ಅಂತೀಯ. ಯಾವ್ದಾನ ಆಗಂಥದ್ದು ಹೇಳು ಗಣಪ ಮಾರಮಂಟಿ ಹೇಳ್ತು ಹಿಂಗಾಯ್ತು ಅಂತ ಹೇಳಿ ನಾವು ನೆನೆಸ್ಕೊಂತೀವಿ. ಹ್ಞೂ ಒಳ್ಳೆ ಐಡಿಯಾ ಕೊಡಬೇಕು. ಹ್ಞೂ ಚೆನ್ನಾಗಿ ಒಳ್ಳೆ ಲಾಭ ಬಂದು ನಾವು ಆ ಅದೃಷ್ಟನ ಎದುರಿಗೂ ಆ ಗುಂಡನ ಎದುರಿಗೂ ಚೆನ್ನಾಗಿ ಬೆಳಿಬೇಕು. ಹ್ಞೂ ನಾನು ನಮ್ಮ ಅಂಜಲಿ ಅಕ್ಕ ಅಂತ ಐಡಿಯಾ ಕೊಡು. ಹ್ಞೂ ಇಬ್ಬರು ಚೆನ್ನಾಗಿ ಪಾರ್ಟ್ನರ್ ಆಗಿ ಚೆನ್ನಾಗಿ ಬಿಸ್ನೆಸ್ ಮಾಡಿ ಚೆನ್ನಾಗಿ ಒಳ್ಳೆ ಆದಾಯ ಗಳಿಸೋ ಥರ ಮಾಡು. ಏನು ಮಾಡ್ತೀರಮ್ಮ, ಏನು ಮಾಡ್ತೀರ ಅಂತದ್ದು? ಪಾತ್ರೆ ಸಾಮಾನು ಅಂಗಡಿ ಇಕ್ರಿ. ಏ ತಗಿ. ಹ್ಞೂ ಪಾತ್ರೆ ಸಾಮಾನು ಯಾರೂ ತಾಮಲ್ಲ. ಹ್ಞೂ ಮಸ್ತಾಗ ಅವನೇ ಮನೆಯಾಗಿದ್ದಾವೇನೆ ತೊಳೆಯಕ್ಕೆ ಸರ್ ಬರಲ್ಲ, ತಿಕ್ಕಕ್ಕೆ ಸರ್ ಬರಲ್ಲ ಅಂತಾರೆ. ಹ್ಞೂ ಹಬ್ಗಳಾಗ ಅವನೇ ತಗ್ ತೆಗ್ದಿಕ್ಕಿ ಆಗ್ಲೆಲ್ಲ ತಿಕ್ಕೋದು ತೆಗ್ದಿಕ್ಕೋದು. ಏ ಸಾಮಾಸಾಲ ಪಾತ್ರೆ ಸಾಮಾನು ಯಾರೂ ತಾಮಲ್ಲ ಇವಾಗ. ಹ್ಞೂ ಏ ಬೇಕಂದಾಗ ರೆಡಿ ಬಾಡಿಗೆ ತರೋದು, ಮಾಡ್ಕೊಂಡು ಉಂಡು ತೊಳೆದು ಕೊಟ್ಟು ಬರೋದು ಅಂತಾರೆ. ಮತ್ತು ಸುಮ್ಮನೆ ಕೂದಲು ವ್ಯಾಪಾರ ಮಾಡಿರಿ. ಹ್ಞೂ ಕೂದಲು ಚೆನ್ನಾಗಿದೆ, ಕೂದಲು ಪಿ ಪಿ ಪಿನ್ನ ಅಂತೇಳಿ ಕೂದಲು ಮಾರಕ್ಕೆ ಕೂದಲು ತಕೊಂಬ್ರಿ, ಒಳ್ಳೆ ಲಾಭ ಐತಿ ಕೂದಲಾಗಿ. ಹ್ಞೂ ಊರೂರ್ಗು ಇಬ್ಬರಳೂ ಕೂದಲಿಗೆ pin, hair pin, sticker, rubber ಅಂತೇಳಿ ಮಾರಕ್ಕೆ ಹೋಗ್ರಿ, ಚೆನ್ನಾಗಿ ಒಳ್ಳೆ ಲಾಭ ಐತಿ. ಅದು ಒಂಥರ ಒಳ್ಳೆ ಐಡಿಯಾನೇನೆ, ಆದ್ರೆ ನಮ್ಮ ಪ್ರೆಸ್ಟೀಜ್ ಕಡಿಮೆ ಆಗಿಬಿಡುತ್ತೆ. ಹ್ಞೂ ಆ ಥರ ಕೆಲಸ ಮಾಡಿದ್ರೆ ನಮ್ಮ ಪ್ರೆಸ್ಟೀಜ್ ಎಲ್ಲ ಕಡಿಮೆ ಆಗಿಬಿಡುತ್ತಲ್ಲ ಆಂಟಿ. ಹ್ಞೂ ಪ್ರೆಸ್ಟೀಜ್ ಕಡಿಮೆ ಇರಬಾರ್ದು, ನಾವು ಒಂಥರ ಲೆವೆಲ್ಲಾಗಿರಬೇಕು, ಒಳ್ಳೆ ಲಾಭನೂ ಬರಬೇಕು, ಕಡಿಮೆ ಆದಾಯದಲ್ಲಿರಬೇಕು ಅಂತ ಐಡಿಯಾ ಕೊಡು. ಇದು ಚೆನ್ನಾಗೈತೆ. ಅಂದರೆ ಮಸ್ತಾಗಿ ಬರ್ತಾರೆ. ಹ್ಞೂ ಇಲ್ಲಂಗೆ ಕೂದಲಿಗೆ pin, hair pin, rubber, sticker ಅಂತ ಹೇಳಿ. ಹ್ಞೂ ಬೇಕಾದ್ರೆ ಇಲ್ಲಿ ಬರ್ತಾರಲ್ಲ. ಹ್ಞೂ ಕೂದಲಿಗೆ ಸ್ಟೀಲ್ ಪಾತ್ರೆ, ಸಿಲ್ವರ್ ಪಾತ್ರೆ, ಸಣ್ಣ ಬಾಂಡ್ಲಿ, ಬಟ್ಲು, ಲೋಟ, ಚೆಂಬು ಎಲ್ಲ ಕೊಡ್ತೀವಿ ಅಂತಾರೆ. ಹ್ಞೂ ಟಿಫಿನ್ ಕೊಡ್ತಾರೆ, ಆಲಿಸ್ಕೊಂಬರೋ ಅಂಥದ್ದು ಕೂದಲಿಗೆಲ್ಲ ಅಂಥದ್ದು ಮಾಡ್ಬೋದು. ಅಂದ್ರೆ ನಿಮ್ಗೆ ಅಂಥದ್ದು ಮಾಡಕ್ಕೆ ನಾಚಿಕೆ ಆಗುತ್ತೆ ಅಂತೀರ. ಏತೋ ನಾವಂತ ಮಾಡಿದ್ರೆ ಅವ್ರ ಮುಂದೆ ಒಂಥರ ಅಯ್ಯೋ ಇವರು ಇಂಥ ಕೆಲಸ ಮಾಡ್ತಾರೆ ಅಂತ ಅಂತಾರೆ, ನಮ್ಮದು ಲೆವೆಲ್ ಕಡಿಮೆ ಆಗಿಬಿಡುತ್ತೆ. ಲೆವೆಲ್ ಕಡಿಮೆ ಆಗಬಾರ್ದು. ಹ್ಞೂ ಅಂಥ ಕೆಲ್ಸದ್ದು ಹೇಳ್ಬೇಕು. ಇನ್ನು ಇಬ್ಬರು ಚೇರ್ ಒಬ್ಬರು ಕಾಲ್ ಮೇಲೆ ಕಾಲು ಹಾಕೊಂಡು ಕೂತ್ಕೊಂಡು ಚೆನ್ನಾಗಿ ವ್ಯಾಪಾರ ಮಾಡೋಂಥದ್ದು ಆಗ್ಬೇಕು. ಅಂಗಡಿನೇ ಮಾಡೋಣ ಅಂತ ಅನ್ಕೊಂಡಿದೀವಿ. ಅಂಗಡಿ ಆದ್ರತ್ಲಾಗೆ ಚೆನ್ನಾಗಿ ಒಳ್ಳೆ ಲಾಭ ಬರ್ತೈತೆ ಅಂತೇಳಿ ಅಂಗಡಿನೇ ಮಾಡೋಣ ಅನ್ಕೊಂಡಿದೀವಿ. ಮತ್ತು ಮಾಡ್ರಿ ಎಲ್ಲ. ಹಾಂ ಅಂಗಡಿನೇ ಮಾಡಿರಿ ಸುಮ್ಮನೆ. ಹ್ಞೂ ಒಳ್ಳೆ ಚೆನ್ನಾಗಿ ಲಾಭ ಬರುತ್ತೆ ಎಲ್ಲ, ಚೆನ್ನಾಗಿ ಲಾಭ ಬರೋಂಥದ್ದು ಯಾವುದಾದ್ರೂ ಹೆಂಗಂದರೆ ಒಂದಿಷ್ಟು ಸಖತ್ತ ಬರ್ಬೇಕು ಬಾಡಿಗೆ. ಹ್ಞೂ ಅಲ್ಲ ದುಡ್ಡು ಅಂಥದ್ದು ಮಾಡ್ಬೇಕು ನೀವು. ಹ್ಞೂ ಹ್ಞೂ ಅಂಗಡಿ ಮಾಡಿರಿ, ತಿರ್ಗಿ ಅದ್ರ ಜೊತೆ ಇನ್ನೇನಾನ ಮಾಡಿರಿ. ಅದೇ ಅಂಗಡಿ ಮಾಡ್ತೀವಿ. ಆಮೇಲೆ ಇನ್ನು ಸ್ವಲ್ಪ ಏನಾದ್ರೂ ಅದ್ರ ಜೊತೆಗೆ ಟೀ, ಕಾಫಿ, ಬೋಂಡ, ಪಕೋಡ ಈ ರೀತಿ ಮಾಡ್ತೀವಿ. ಹ್ಞೂ ಹ್ಞೂ ಮಾಡ್ತೀವಿ ಮಾಡ್ತೀವಿ ಮಾಡ್ತೀವಿ. ಹ್ಞೂ ಎಣ್ಣೆ ಮಾರೋಣ ಅಂತ. ಹ್ಞೂ ಎಣ್ಣೆ ಮಾರೋಣ ಅಂತ. ಈ ಎಣ್ಣೆ ಲಾಭ ಮಾರಿದ್ರೆ ಒಳ್ಳೆ ಲಾಭ ಐತಂತೆ. ಹೌದೇ? ಹ್ಞೂ, ಮತ್ತೆ ಕುಡಿಯೋರು ಚೆನ್ನಾಗಿ ತಗೊಂಡೋಗ್ತಾರೆ. ಹ್ಞೂ ಎಣ್ಣೆ ಮಾರು ಸುಮ್ಮನೆ. ಹ್ಞೂ ಸುಮ್ಮನೆ ಅಂತದ ಮಾರಿದ್ರೆ ಒಳ್ಳೆ ಲಾಭ ಐತೆ ಅಂತ ಹೇಳ್ತಾರೆ. ಹ್ಞೂ ಹೆಂಗೋನು ಇವಾಗ ನಾವು ಅಂಗಡಿ ಮಾಡ್ತೀವ, ಅಂಗಡಿ ಮಾಡ್ತಾಯಿದೀವಿ ಅಂತೇಳಿ ಅಂಗಡಿ ಕಾಮತ್ತೆ. ಹ್ಞೂ ಬರೀ ಎಣ್ಣೆ ಮಾರಲ್ಲ ನಾವು. ಈಗ ಅದ್ರ ಜೊತೆಗೆ ಮನೆ ರೇಷನ್ನು ಎಲ್ಲ ಮಾರೋದು, ಹಾಲು ಮೊಸರು ಎಲ್ಲ ಮಾಡೋದು, ಹಾಗೆ ಪಕೋಡ, ಕಾಫಿ, ಟೀ ಎಲ್ಲ ಮಾಡೋದು. ಹ್ಞೂ ಹಂಗೇನೆ ಇಷ್ಟು ಎಣ್ಣೆನೂ ಮಾರೋದು. ಹ್ಞೂ ಲೋಟ ಕೊಯ್ಕೊಂಡು ಕೊಡೋದು ಅಲ್ವಿ. ಅದನ್ನು ಮಾಡೋದು, ಎಣ್ಣೆ ಮಾರೋದು ಒಳ್ಳೆ ಬಿಸ್ನೆಸ್, ಅದನ್ನು ಮಾಡ್ಬೋದು. ಹಂಗೆ ಮಾಡೋಣ ಸುಮ್ಮನಿರು. ಹ್ಞೂ ಹಂಗೆ ಮಾಡಿ ಅದ್ರ ಜೊತೆಗೆ ಎಣ್ಣೆನೂ ಮಾರೋದು. ಹ್ಞೂ ಎಣ್ಣೆ ಮಾರೋ ಅಂತ ಬಿಸ್ನೆಸ್ಸು ಮಾಡ. ಹ್ಞೂ ಎಣ್ಣೆ ಮಾರಿದ್ರೆ ಒಳ್ಳೆ ಲಾಭ ಐತಿ. ಹ್ಞೂ ಚೆನ್ನಾಗಿ ಲಾಭ ಸಿಗುತ್ತೆ. ಅದಕ್ಕೆ ಅಂಗಡಿ ಮಾಡ್ಕೊಂಡು ಅದ್ರ ಜೊತೆಗೆ ಅದನ್ನು ಮಾಡ್ಬೋದು. ಹ್ಞೂ ಕುಡಿಯೋದು ಮಾರಿದ್ರೆ ಒಳ್ಳೆ ಸಖತ್ತು ಲಾಭ ಸಿಗುತ್ತೆ. ಹ್ಞೂ ಹಂಗೆ ಮಾಡ್ಬೇಕಿಲ್ಲ ಅಂದರೆ ಸುಮ್ಮನೆ. ಹ್ಞೂ ಹಂಗೆ ಮಾಡಿದ್ರೆ ಚೆನ್ನಾಗಿ ಒಳ್ಳೆ ಲಾಭ ಐತೆ ಅಂದಮೇಲೆ ಹಂಗೆ ಮಾಡ್ಬೇಕದೆಲ್ಲ. ಸುಮ್ಮನೆ ಸರಿ ಆಯ್ತು ಹೇಳಿ, ಇವಾಗ ಲೋನ್ಗೆ ಅಪ್ಲೈ ಮಾಡಿಬಿಟ್ಟು ಲೋನ್ ಮಾಡಿಸಿ ಫಸ್ಟು ಇವಾಗ ಶುರು ಮಾಡೋಣ. ಆದಷ್ಟು ನಿಂಗೆ ಹಿಂಗೆ ಕೈ ಕಟ್ಕೊಂಡು ಕುತ್ಕೊಂಡ್ರೆ ಆಗಲ್ಲ, ಯಾವುದಾದ್ರೂ ಒಂದು ಮಾಡಬೇಕು, ಮಾಡೋಣ ಹೇಳು. ಹ್ಞೂ ಯಾವುದಾದ್ರೂ ಒಂದು ಮಾಡ್ತಿದ್ರೇ ಮತ್ತೆ, ಇಲ್ಲ ಅಂತಂದರೆ ಯಾವುದೂ ಆಗಲ್ಲ. ಹ್ಞೂ ಸುಮ್ಮನೆ ನಾವು ಕುತ್ಕೊಂಡಿರೋದು ಅದು ಎಲ್ಲ ಯಾವ ಕೆಲಸಗಳೂ ಆಗಲ್ಲ. ಹ್ಞೂ ಅದಕ್ಕೆ ಯಾವುದಾದ್ರೂ ಒಂದು ಮಾಡಬೇಕು. ನಾನು ತಾರು ಇಬ್ಬರು ಪಾರ್ಟ್ನರ್ ಆಗಿ ಬಿಸ್ನೆಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಅಂಗಡಿ ಹಾಕ್ಬಿಟ್ಟು ಅದ್ರ ಜೊತೆಗೆ ಸ್ವಲ್ಪ ಎಣ್ಣೆ ಗಿಣ್ಣೆ ಏನಾದರೂ ಮಾರೋದು, ಬೋಂಡ ಮಾಡೋದು, ಪಕೋಡ ಮಾಡೋದು, ಈ ರೀತಿ ಏನಾದ್ರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಇನ್ನು ಹೆಂಗೆ ಹೆಂಗೆ ಆಗುತ್ತೆ ಅಂತ ಗೊತ್ತಿಲ್ಲ. ಒಟ್ಟಿನಲ್ಲಿ ಅಂಗಡಿ ಮಾಡಿರೋ ಆರಾಮನೆಲ್ಲ ಕುತ್ಕೊಂಡು ವ್ಯಾಪಾರ ಮಾಡೋ ಅಂಥದ್ದು. ಹ್ಞೂ ಅಂಥದ್ದು ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ, ನೋಡಬೇಕು. ಹ್ಞೂ ಅಂಗಡಿ ವ್ಯಾಪಾರ ಏನು ಆಗಲ್ಲ. ಹ್ಞೂ ಅದ್ರಾಗೇನು ಊರಾಗೆಲ್ಲ ಅಂಗಡಿ ಮಸ್ತಾಗಿದಾವೆ, ಎದ್ದಾಗಿಂದ ಬೇಗ ಅಂತ ಕುತ್ಕೊಂಡ್ರೆ ಇನ್ನೂರು ಮುನ್ನೂರು ರೂಪಾಯಿ ವ್ಯಾಪಾರ ಆಗಲ್ಲ. ಈ ಎಣ್ಣೆ ಮಾರ್ತೀವಲ್ಲ ಅದ್ರ ಜೊತೆಗೆ ಅದ್ರಾಗ ಒಳ್ಳೆ ಲಾಭ ಐತಿ. ಹ್ಞೂ ನೋಡ್ತಾ ಇರಿ, ನೀನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.